ಇನ್ನು ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಸುರ್ಜೇವಾಲಾಗೆ ಸಿಎಂ ಮತ್ತು ಡಿಸಿಎಂ ಒಂದ್ ರೀತಿ ತಲೆನೋವಾಗ್ಬಿಟ್ಟಿದ್ದಾರೆ. ಪವರ್ ಶೇರಿಂಗ್ ಬೆನ್ನಲ್ಲೇ ಮತ್ತೆ ನಿಗಮ ಮಂಡಳಿಯಲ್ಲೂ ಕೂಡ ಜಟಾಪಟಿ. ಸಿಎಂ ರೇಸಲ್ಲಿ ಅಂದ್ರೆ ಸಿಎಂ ಮತ್ತು ಡಿಸಿಎಂ ಇಬ್ಬರೂ ಕೂಡ ಒಂದೊಂದು ಲಿಸ್ಟ್ ಕೊಟ್ಟಿದ್ದಾರೆ. ಉಸ್ತುವಾರಿ ಸುರ್ಜೇವಾಲ ಅವರಿಗೆ ಮತ್ತೆ ಇದೊಂದು ರೀತಿ ತಲೆನೋವಾಗ್ತಾ ಇದೆ. ನಿಗಮ ಮಂಡಳಿ ಹಾಗೂ ಪರಿಷತ್ ಪಟ್ಟಿಗೆ ಸುರ್ಜೇವಾಲ ಸದ್ಯಕ್ಕೆ ತಾತ್ಕಾಲಿಕ ಬ್ರೇಕ್ ಹಾಕ್ದಂಗೆ ಕಾಣಿಸ್ತಾ ಇದೆ. ಸಿಎಂ ಲಿಸ್ಟ್ನಲ್ಲಿರುವ ನಾಲ್ವರಲ್ಲಿ ಒಬ್ಬರನ್ನ ಕೈ ಬಿಟ್ಟು ನಾನು ಹೇಳ್ದವ್ರನ್ನ ನೀವು ಅವಕಾಶ ಕೊಡ್ಬೇಕು ಅವ್ರಿಗೆ ಅಂತ ಡಿ ಕೆ ಶಿವಕುಮಾರ್ ಪಟ್ಟು ಹಿಡಿದಿದ್ರು. ಇದೀಗ ಇಬ್ಬರ ಪಟ್ಟಿಗೂ ಉಸ್ತುವಾರಿ ರಣದೀಪ್ ಸುರ್ಜೇವಾಲ ಅವರು ಭಾರಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರು ಅಂತಿಮ ಮಾಡಿದ್ರು ಈ ಪಟ್ಟಿಯನ್ನ. ಸಿದ್ದರಾಮಯ್ಯ ಯಾರ ಹೆಸರು ಸೂಚಿಸಿದ್ರು ಆ ಆ ಪಟ್ಟಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು ಯಾರು? ಇದೇ ಖರ್ಗೆ ಅವರು. ಬಟ್ ಈಗ ಸುರ್ಜೇವಾಲ ಅವರು ರಾಜ್ಯದ ಮೂವರ ನಾಯಕರ ಪಟ್ಟಿಗೂ ಕೂಡ ಬೆಲೆ ಕೊಡದಿ ಬೆಲೆ ಕೊಟ್ಟಿಲ್ಲ, ಬ್ರೇಕ್ ಹಾಕಿದ್ದಾರೆ.
ನಿನ್ನೆ ಮೀಟಿಂಗ್ ಇತ್ತು ಸುರ್ಜೇವಾಲ ಜೊತೆನಲ್ಲಿ.
ಹಾಂ ಸರ್.
ನಾನು, ಡಿ ಕೆ ಶಿವಕುಮಾರ್ ಮೂರು ಜನ ಮೀಟಿಂಗ್ ಮಾಡ್ತಾರೆ. ಉಳಿದಿರ್ತಕ್ಕಂಥ ಬೋರ್ಡು ಕಾರ್ಪೊರೇಷನ್ಗಳು ಇಲ್ಲಿಗೆ ನಮ್ಮ ಕಾರ್ಯಕರ್ತರನ್ನ ಚೇರ್ಮನ್ ಮಾಡಲಿಕ್ಕೆ ಚರ್ಚೆ ನಡೀತು. ಚರ್ಚೆ ಅಪೂರ್ಣ ಆಯಿತು. ಮತ್ತೆ ಅವರು is coming on sixteenth to Bengaluru.
Okay.
Sixteenth evening is coming to Bengaluru, where we are going to finalise the list.
Bengaluru.
ನಿನ್ನೆ ಮೀಟಿಂಗ್ ಇತ್ತು ಸುರ್ಜೇವಾಲ ಜೊತೆನಲ್ಲಿ.
ಹಾಂ ಸರ್.
ನಾನು, ಡಿ ಕೆ ಶಿವಕುಮಾರ್ ಮೂರು ಜನ ಮೀಟಿಂಗ್ ಮಾಡ್ತಾರೆ. ಉಳಿದಿರ್ತಕ್ಕಂಥ ಬೋರ್ಡು ಕಾರ್ಪೊರೇಷನ್ಗಳು ಇಲ್ಲಿಗೆ ನಮ್ಮ ಕಾರ್ಯಕರ್ತರನ್ನ ಚೇರ್ಮನ್ ಮಾಡಲಿಕ್ಕೆ ಚರ್ಚೆ ನಡೀತು. ಚರ್ಚೆ ಅಪೂರ್ಣ ಆಯಿತು. ಮತ್ತೆ ಅವರು is coming on sixteenth to Bengaluru.
Okay.
Sixteenth evening is coming to Bengaluru, where we are going to finalise the list.
Bengaluru.
ನಿನ್ನೆ ಮೀಟಿಂಗ್ ಇತ್ತು ಸುರ್ಜೇವಾಲ ಜೊತೆನಲ್ಲಿ.
ಹಾಂ ಸರ್.
ನಾನು, ಡಿ ಕೆ ಶಿವಕುಮಾರ್ ಮೂರು ಜನ ಮೀಟಿಂಗ್ ಮಾಡ್ತಾರೆ. ಉಳಿದಿರ್ತಕ್ಕಂಥ ಬೋರ್ಡು ಕಾರ್ಪೊರೇಷನ್ಗಳು ಇಲ್ಲಿಗೆ ನಮ್ಮ ಕಾರ್ಯಕರ್ತರನ್ನ ಚೇರ್ಮನ್ ಮಾಡಲಿಕ್ಕೆ ಚರ್ಚೆ ನಡೀತು. ಚರ್ಚೆ ಅಪೂರ್ಣ ಆಯಿತು. ಮತ್ತೆ ಅವರು is coming on sixteenth to Bengaluru.
Okay.
Sixteenth evening is coming to Bengaluru, where we are going to finalise the list.
Bengaluru.
ನಿನ್ನೆ ಮೀಟಿಂಗ್ ಇತ್ತು.
ಹಾಂ ಸರ್.